ನಮಸ್ಕಾರ. ನಾನು CV Gopal, taluk panchayat ಮಾಜಿ ಅಧ್ಯಕ್ಷರು. ಇವತ್ತು ಇಡೀ ದೇಶದಲ್ಲಿ ರಂಜಾನ್ ಹಬ್ಬ 21ನೇ, 22ನೇ ದಿನ ಇವತ್ತು ಇದನ್ನು ಮಾಡಿರ್ತಾರೆ, ವಕ್ಫದ್ದನ್ನು ಮಾಡಿರ್ತಾರೆ. ಅಥವಾ ಇವತ್ತು ಇದಕ್ಕೆ ನಮ್ಮ ಮಿತ್ರರು, ನಮ್ಮ ಹುಡುಗ ಹುಸೇನ್ ಅವರು, ರಕ್ಷಣಾ ವೇದಿಕೆ, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಸನ್ಮಾನ್ಯ ಹುಸೇನ್ ಅವರು ನಮ್ಮ ಎಲ್ರಿಗೂ ಕೂಡ ಇಫ್ತಾರ್ ಊಟವನ್ನು ಇವತ್ತು 22ನೇ ದಿವಸ ಆಯೋಜನೆ ಮಾಡಿರ್ತಾರೆ. ಇದು ನಿಜವಾಗ್ಲೂ ಭಾಳ ನನಗೆ ಭಾಳ ಒಳ್ಳೆಯದು ಅನ್ನಿಸ್ತದೆ. ಯಾಕಂದರೆ ದೇವರು ಎಲ್ರಿಗೂ ಆ ಮನಸ್ಸು ಕೊಡಲ್ಲ. ನನಗೆ ಈಗಾಗಲೇ, ಯಾಕಂದರೆ ನಮ್ಮ ಮಿತ್ರರಾದಂಥ ನಯಾಜ್ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಮ್ಮ ಹಿರಿಯರೆಲ್ಲ ಕೂಡ ನಮಗೆಲ್ಲ ಗೊತ್ತಿರ್ತಕ್ಕಂಥವ್ರೆ. ನಮ್ಮ ಮೊದಲು ಆಲಂಗೂರು ಸೀನಣ್ಣ ಇದ್ದಾಗ ನಾವು ಬರ್ತಾ ಇದ್ವಿ ಜಾಸ್ತಿ, ಇಫ್ತಾರ್ ಊಟಕ್ಕೆ ಜಾಸ್ತಿ ಬರ್ತಾ ಇದ್ವಿ ಆಲಂಗೂರು ಶ್ರೀನಿವಾಸ್ ಗೌಡ್ರು ಇದ್ದಾಗ. ಆಮೇಲೆ ಅವ್ರ ತದನಂತರ ನಾವು ಸ್ವಲ್ಪ ಕಡಿಮೆ ಆದವು ನಮ್ಮ ಗುರುಗಳು ಹೋದ್ಮೇಲೆ. ಆದರೆ ಇವತ್ತು ಹುಸೇನ್ ಅವರು ಬಹಳ ಎಲ್ಲ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಮಾಜವನ್ನು, ಎಲ್ಲ ಸಂಘ ಸಂಸ್ಥೆಗಳಿಗೆ ಕರೆದು ಇವತ್ತು ಇಫ್ತಾರ್ ಕೂಟವನ್ನ ಅವರು ಎಲ್ಲರೂ ಕೂಡ ತಮ್ಮ ಜೊತೆಯಲ್ಲಿ ನಮ್ಮ ತಾವೆಲ್ಲ ಕೂಡ ಒಬ್ಬ ದೇವರ ಪೂಜೆ, ನಾವು ಶನಿವಾರ ಹಬ್ಬ ಯಾವ ರೀತಿ ಮಾಡೋದು ಅದಕ್ಕನ್ನು ಹೆಚ್ಚಿಗೆ ನೀವೆಲ್ಲ ಕೂಡ ಆ ಹಬ್ಬದ ರೀತಿಯಲ್ಲಿ ನೀವು ಇವತ್ತು ಕಾರ್ಯಕ್ರಮ 22ನೇ ದಿವಸ ಮಾಡ್ಕೊಂಡ್ ಬಂದ್ರೆ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿ, ಏನು ಈ ರಂಜಾನ್ ಹಬ್ಬ ಇವತ್ತು ಬಹಳ ಅದ್ದೂರಿಂದ ಮಾಡ್ಕೊಂಡು ಬಂದ ಇನ್ನೆರಡು ದಿವಸ, 30ನೇ ತಾರೀಕಿನಲ್ಲ ಹಬ್ಬ, 30, ನಮ್ದು ಕೂಡ ಉಗಾದಿ ಹಬ್ಬ 30ನೇ ತಾರೀಕು ಇರ್ತದೆ. ಇವತ್ತು ಏನು ನಮ್ಮ ಹುಸೇನ್ ಅವರು ಈ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾರೆ, ಅದೇ ರೀತಿ ದಿನ ಕೂಡ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಅವರು ಎಲ್ಲದರಲ್ಲಿ ಬೆಳೆದು, ಇವಾಗಲೇ ನಾವು ನಯಾಜ್ ನಾವೆಲ್ಲ ಹೇಳ್ಕೊಂಡು ನಮ್ಮ ಹುಡುಗ ಬೆಳಿಲಪ್ಪ ಅಂತ. ಆ ಹುಡುಗ ನಿಮ್ಗೆ ಆ ಕೊಡ್ಮಲ್ ಗಣಪತಿ, ಅಳ್ಳ ಆಂಜನೇಯ ಸ್ವಾಮಿ ಒಳ್ಳೇದ್ ಮಾಡಿ ಅವರು ಬಹಳ ಎತ್ತರಕ್ಕೆ ಬೆಳೀಲಿ ಅಂತ, ಈಗ ರಾಜ್ಯ ಮಟ್ಟ, ತಾಲೂಕು ಮಟ್ಟದ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟವರೆಗೂ ಬೆಳೀಲಿ ಅಂತ ಆಶಯಿಸ್ತಾ, ಏನು ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಮತ್ತು ಉಗಾದಿ ಹಬ್ಬದ ಈ ಎರಡು ಹಬ್ಬಗಳನ್ನ ನಮ್ಮ ಎಲ್ಲ ನಮ್ಮ ಈ ಕರ್ನಾಟಕ ರಾಜ್ಯದ ಎಲ್ಲ ಸಮಸ್ತ ನಾಗರಿಕರ ಸಂಸ್ಥೆಗೆ ಎಲ್ರಿಗೂ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.